2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಆಗ್ತಿದೆ. ಮತ್ತೊಂದು ಕಡೆ ಬಿಜೆಪಿ ಜೆಡಿಎಸ್ ಎರಡು ಸೇರಿ ವಿಪಕ್ಷದ ಸ್ಥಾನದಲ್ಲಿದೆ. ಇನ್ನು ಮುಂದಿನ ಎಲೆಕ್ಷನ್ಗೆ 2.5 ವರ್ಷ ಬಾಕಿ ಇದೆ. ಅದಕ್ಕಾಗಿ ಈಗಿನಿಂದಲೇ ಮೂರು ಪಕ್ಷಗಳು ತಯಾರಿ ಶುರು ಮಾಡಿಕೊಂಡಿದ್ದಾರೆ. ಒಂದು ಕಡೆ ನಾವೇ ಅಧಿಕಾರಕ್ಕೆ ಬರಲು ಕಾಂಗ್ರೆಸ್ ಸಜ್ಜಾಗುತ್ತಿದ್ರೆ, ಕಾಂಗ್ರೆಸ್ ಸೋಲಿಸಿ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಬಿಜೆಪಿ ಜೆಡಿಎಸ್ ತಯಾರಿ ಮಾಡಿಕೊಂಡಿವೆ. ಇದರ ಮಧ್ಯೆ ಬಿಜೆಪಿಯಿಂದ ಉಚ್ಚಾಟನೆಗೊಂಡ ಯತ್ನಾಳ್ ಮುಂದಿನ ಸಲ ನಾನೇ ಮುಖ್ಯಮಂತ್ರಿ ಅಂತ ಕರ್ನಾಟಕದ ತುಂಬಾ ಓಡಾಡ್ತಿದ್ದಾರೆ. ಮತ್ತೆ ಬಿಜೆಪಿ ನನ್ನನ್ನು ಸೇರಿಸಿಕೊಳ್ದಿದ್ರೆ ನಾನೇ ಹಿಂದೂ ಪಕ್ಷ ಕಟ್ಟಿ ಸಿಎಂ ಆಗ್ತೀನಿ ಅಂತ ಪ್ರಚಾರ ಮಾಡ್ತಿದ್ದಾರೆ. ಈ ಬಾರಿಯ ಗಣೇಶ ಹಬ್ಬದಲ್ಲಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹಿಂದೂಗಳ ಬೆಂಬಲ ಸಿಕ್ಕಿದೆ. ಇದೇ ಹುಮ್ಮಸ್ಸಿನಲ್ಲಿರೋ ಯತ್ನಾಳ್ ಈಗ davanagere ಗೆ ಬಂದು ಅಬ್ಬರಿಸಿದ್ದಾರೆ. ಅದರಲ್ಲೂ ತಮ್ಮ ಪರಮ ವಿರೋಧಿ ಮುಸ್ಲಿಂ ವಿಚಾರ ಎತ್ತಿ, ನಾನು ಅಧಿಕಾರಕ್ಕೆ ಬಂದ್ರೆ ಇಲ್ಲೀಗಲ್ ಮಸೀದಿಗಳಿಗೆ ಜೆಸಿಬಿ ಹತ್ತಿಸ್ತೀನಿ, ಕಾಂಗ್ರೆಸ್ನವರು ಇನ್ನು 2 ವರ್ಷ ಮುಸ್ಲಿಮರನ್ನು ಪ್ರೀತಿ ಮಾಡಿ, ನಾವು ಅಧಿಕಾರಕ್ಕೆ ಬಂದ್ರೆ ಯಾರನ್ನು ಬಿಡಲ್ಲ ಅಂತ ಅಬ್ಬರಿಸಿದ್ದಾರೆ. ಯತ್ನಾಳ್ರ ಒಂದೊಂದು ಮಾತಿಗೂ ಜನರ ಹರ್ಷೋದ್ಗಾರ ಕೇಳಿ ಬಂದಿದ್ದು, ಇದನ್ನು ನೋಡಿ ಬಿಜೆಪಿಗೆ ಈಗ ಟೆನ್ಷನ್ ಶುರುವಾಗಿದೆ.
ಬಹಳ ಆಶ್ಚರ್ಯವಾಗಿ ಇವತ್ತು ಕರ್ನಾಟಕದಲ್ಲಿ ಒಂದು ಬದಲಾವಣೆ ಆಗ್ತದೆ. ಈಗಾಗಲೇ ನಮ್ಮ BP Harish ಅವರು ಹೇಳದಂತೆ ಈಗ ನಮ್ಮ ವ್ಯಾಪ್ತಿ ಉತ್ತರ ಕರ್ನಾಟಕ ಇಲ್ಲ, ಸಮಗ್ರ ಕರ್ನಾಟಕ ಇವತ್ತು ನಮ್ಮ ವ್ಯಾಪ್ತಿಯಾಗಿ ಇವತ್ತು ಪರಿವರ್ತನೆ ಆಗಿದೆ. ನಮ್ಮ ಪರಿಚಯ Davanagere ಅವರಿಗೆ ಅಷ್ಟೇ ಇತ್ತು. ಆದ್ರೆ ಇವತ್ತು ಮೊನ್ನೆ ಮಂಡ್ಯದ ಗಂಡು ಅಂತ ಕರೀತಿರಲ್ಲ, ಮದ್ದೂರಿನಲ್ಲಿ ಸಹ ಹಿಂದುತ್ವದ ಅಲೆ ಇವತ್ತು ಪ್ರಾರಂಭ ಆಗಿದೆ. ಯಾವ ಭಾಗದಲ್ಲಿ ಕೇಸರಿ ಶಾಲ್ ಹಾಕೋತಿದ್ದಿಲ್ಲ ಅಲ್ಲಿ ಹತ್ತಾರು ಸಾವಿರ ಯುವಕರು ತಮ್ಮ ಮೋಟರ್ ಬೈಕ್ ಮೇಲೆ, ನಾವೇನ್ ಯಾರಿಗೂ ರೊಕ್ಕ ಕೊಟ್ಟಿಲ್ಲ, ಟೆಂಪೋ ಮಾಡಿಲ್ಲ, ಯಾವ್ದ್ರ ಹೋಟೆಲ್ದಾಗ ಡಾಬಾದಾಗ ಊಟಕ್ಕಿಟ್ಟಿಲ್ಲ, ಸುಮಾರು 20,000 ಜನ ಸ್ವಯಂ ಪ್ರೇರಣೆಯಿಂದ ಮದ್ದೂರಿಗೆ ಬರ್ತಾರಂದ್ರೆ ಕರ್ನಾಟಕದಲ್ಲಿ ಒಂದು ಬದಲಾವಣೆ ಬೇಕಾಗಿದೆ. ಹಿಂದುತ್ವ ಎದ್ದು ನಿಂತಿದೆ. ಶ್ರೀ ಗಣೇಶನ ಆಶೀರ್ವಾದ. ನಾನು ಬೀದರ್ ಈಶಾನ್ಯ ಭಾಗದಿಂದ ಗಣೇಶನ ಆಶೀರ್ವಾದ ತಗೊಂಡು, ಯಾಕಂದ್ರೆ ಹಿಂದೆ ಈ ವಕಫ್ ಹೋರಾಟ ಮಾಡುವಾಗ ನಾವು ಸಿದ್ದೇಶಣ್ಣವರು, BP Harish ಅವರು, ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು ಎಲ್ಲರೂ ಅಲ್ಲಿ ನರಸಿಂಹ ದೇವಸ್ಥಾನ ಅದು ಪೂರ್ತಿ ಒಳಗಿದೆ, ನೀರಿನಲ್ಲಿ ಹೋಗುವಾಗ ನರಸಿಂಹ ದೇವಸ್ಥಾನದ ದರ್ಶನಕ್ಕೆ ಅಲ್ಲಿಂದ ಪ್ರಾರಂಭ ಮಾಡಿ ಇವತ್ತೇನಾರ ಭಾರತದಲ್ಲಿ ವಕಫ್ ಅಂತ ಕರಾಳ ಶಾಸನವನ್ನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ತಿದ್ದುಪಡಿ ಮಾಡೋದ್ರ ಮೂಲಕ ಇಲ್ಲಿಯವರೆಗೆ ಆಡಳಿತ ಮಾಡಿದವ್ರು ಏನು ಅರ್ಧ ಪಾಕಿಸ್ತಾನ ಮಾಡಿ ಇಟ್ಟಿದ್ರಲ್ಲಿ ಎರಡು ಪಾಕಿಸ್ತಾನ ಆಗ್ತಿತ್ತು. ಆ ವಕ್ಫ್ ಆಸ್ತಿ ಎಷ್ಟಂದ್ರೆ 15 ಲಕ್ಷ ಎಕರೆ. ಅದರ ವಿರುದ್ಧ ಹೋರಾಟ ನಾವು ಎಲ್ಲಿ ಪ್ರಾರಂಭ ಮಾಡ್ತೀವಿ? ನರಸಿಂಹನ ಅವತಾರದಿಂದ. ನರಸಿಂಹನ ಅವತಾರದಾಗ ಏನದ ಆಯುಧಗಳದಾವ ಇಲ್ಲ ಕೈಯಾಗ? ನಮ್ಮ ಬನ್ನಿ ಮಹಾಂಕಾಳಿ ಕೈಯಾಗ ಏನದಾವು? ಎಲ್ಲ ನಮ್ಮಲ್ಲಿ ತಯಾರೈತಿ. ಹನುಮಂತೇವ್ರ ಕೈಯಾಗ ಏನದಾವು? ಗದಾ ಇದೆ. ನಮ್ಮ ದೇವರುಗಳು ಯಾರು ಸುಮ್ಮ ಉಂಡಿ ಕರ್ಚಿ ಕೈ ಇಟ್ಕೊಂಡು ನಿಂತಿಲ್ಲ, ಒಂದೊಂದು ಕೈಯಾಗ ಒಂದೊಂದು ಗದಾ ಅದಾವ. ಅಂದ್ರ ಸಮಯ ಬಂದ್ರೆ ಹಿಂದೂಗಳು ಎದ್ರೆ ನೀವು ಯಾರನ್ನ ಲವ್ ಮಾಡ್ತೀರಿ ಮಾಡ್ರಿ, ನಾವು ಮಾತ್ರ ನಿಮ್ಮನ್ನು ಬಿಡುವುದಿಲ್ಲ ಅನ್ನುವಂತ ಸಂದೇಶ ಹಿಂದೂಗಳು ಕೊಡ್ಬೇಕಾಗಿದೆ. ಹಿಂದೂಗಳ ಪರವಾಗಿ ಮಾತಾಡುವುದು ತಪ್ಪ. ವಿಧಾನಸಭೆಯಲ್ಲಿ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯನವರು, ಯತ್ನಾಳ್ ಟೋಪಿ ಹಾಕೊಂಡು ನಿನ್ ಬಳಿ ಬರಬೇಡ ಅಂತ ಹೇಳ್ತೀಯಲ್ಲಪ್ಪ ಅಂತಂದ್ರು. ಹೌದು, ನಾ ಹೇಳಿನಿ, ನಾನು ಯಾರು ಬರಬೇಡ, ಯಾಕಂದ್ರೆ ಯಾರು ದೇಶ ಪ್ರೇಮಿಗಳದಾರ ಅವ್ರು ಬರ್ರಿ, ತಾಯ್ಗಂಡ್ರು ನನ್ನ ಬಳಿ ಬರಬಾರ್ದು. ಇವತ್ತು ಎಷ್ಟು ತೊಂದರೆ. ಇವತ್ತು ಗಣಪತಿ ಆಚರಣೆಗೆ 108 ನಮ್ಮ ಪೊಲೀಸ್ ಅಧಿಕಾರಿಗಳ ಒಂದು ದೊಡ್ಡ ಲಿಸ್ಟ್. ಗಣಪತಿ ಹಿಂಗೆ ಕುಂಡ್ರಿಸಬೇಕು, ಇಟ್ಟೇ ಜನ ಹೋಗ್ಬೇಕು, ಡಿಜೆ ಹಚ್ಚಬಾರ್ದು ಅಂದ್ರೆ ಏನಿದೆ ಪಾಕಿಸ್ತಾನ ಭಾರತ. ಈ ಸಲ ನಾವು ಬಿಜಾಪುರ್ನಾಗ ಫುಲ್ ಡಿಜೆ ಹೊಡೆದೇವ್ ನಾವು. ಏನ್ ಮಾಡ್ಕೊಂತಾರ ಮಾಡ್ಕೊಂಡು ಸಿದ್ದರಾಮಯ್ಯ, ನಮ್ಮ MB Patil ಏನ್ ಮುಟ್ಟರಿ ನೋಡಕ್ ಹೇಳಿದೆ ನಾವು. ಆದ್ರೆ davanagere ಒಳಗ ಒಂದು ಡಿಜೆಗೂ ಅನುಮತಿ ಕೊಡ್ಲಿಲ್ಲ. ನಾ ಒಂದು ಪ್ರಶ್ನೆ ಕೇಳ್ತೀನಿ ಬಂಧುಗಳೇ, ಹಿಂದೂಗಳ ಹಬ್ಬದಲ್ಲಿ ನಾವ್ ಯಾವ್ದಾದ್ರು ಮಸೂದಿ ಮೇಲೆ ಕಲ್ಲು ಒಗ್ದೀವೇನು? ಈದ್ ಮಿಲಾದದಲ್ಲಿ ಅವ್ರಿಗೆ ಏನಾದ್ರು ತೊಂದರೆ ಕೊಟ್ಟಿವೇನು? ಅಂದಾಗ ಮಕ್ಕಳ, ನಮ್ಮ ಹಬ್ಬದಾಗ ನೀವು ಕಲ್ಲು ಒಗಿತೀರಂದ್ರೆ ನೀವು ಕಟ್ಟಿದಂತ ಇಲ್ಲಿಗಲ್ ಮಸೂದಿಗಳನ್ನ JCB ಹಚ್ಚಬಾರ್ದೇನು? ಬಹಳ ದಿವಸ ಇಲ್ಲ, ಇನ್ನೊಂದ್ 2 ವರ್ಷ ಹಾರಾಡ್ರಿ, ನಿಮ್ ಸರ್ಕಾರ ಐತಿ. ನೀವು I love ಅನ್ರಿ, I love you ಅನ್ರಿ, ಏನೈತಿ ಅನ್ರಿ.
2.5 ವರ್ಷ ನಂತರ ಕರ್ನಾಟಕದಲ್ಲಿ ಹಿಂದೂ ರಕ್ಷಣೆ ಮಾಡುವಂತ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಬರ್ತದೆ. ಇದು ಎಲ್ಲರಿಗೂ ಸಂದೇಶ. ಇದು ಬಹಳ ಶ್ರೀಮಂತರಿರ್ಬೋದು, ಬಹಳ ದೊಡ್ಡ ಶಕ್ತಿ ನಿಮ್ದು ಇರ್ಬೋದು, ಆದ್ರೆ ನರೇಂದ್ರ ಮೋದಿ ಅಂತ ಒಬ್ಬ ಚಹಾ ಮಾರುವಂತ ಒಬ್ಬ ಹುಡುಗ ಭಾರತದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದಂತ ದಿನಾಲು ಗಂಗಾ ನದಿಯನ್ನ ದಾಟಿ ಶಿಕ್ಷಣ ಪಡೆದು ಈ ದೇಶದ ಜೈ ಜವಾನ್ ಜೈ ಕಿಸಾನ್ ಅಂತ ಕರೆ ಕೊಟ್ಟಂತ ಪ್ರಾಮಾಣಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಇದನ್ನು ತಿಳ್ಕೋಬೇಕು ಶ್ರೀಮಂತ ರಾಜಕಾರಣಿಗಳು. ನಮ್ಮ ದುಡ್ಡಿದೆ, ನಾವು ಹಿಂದೂಗಳನ್ನ ಖರೀದಿ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ರಲ್ಲ, ಮುಂದಿನ ಸಲ ಲೋಕಸಭೆ ವಿಧಾನಸಭೆಯಲ್ಲಿ ನಿಮಗ್ ಬರೀ ಸಾಬರ್ ಓಟ್ ಬರ್ತಾವ, ನಮ್ಮ ಹಿಂದೂಗಳು ಓಟ್ ಬರ್ತಾವೆ. ಒಬ್ಬ ಜನಪ್ರತಿನಿಧಿ ಹೇಳ್ತಾರ, ಇಲ್ಲ ವಾದ್ಯಗಳೊಂದಿಗೆ ಮಂಗಲ ಕಾರ್ಯಗಳನ್ನು ಮಾಡಬೇಕು. ನೀವು ನಿಮ್ಮ ಮನೆಯಾಗಿನ ಲಗ್ನ ವಾದ್ಯಗಳಿಂದ ಮಾಡ್ತಾರ? ವರ್ಷಕ್ಕೊಮ್ಮೆ ನಮ್ಮ ಗಣಪತಿ, ನಮ್ಗ ಹುಡುಗರಿಗೆ ಕುಣಿಲಾಕ ಅವಕಾಶ ಇದ್ದಿದ್ದು ಒಮ್ಮೆ ಡಿಜೆ. ಇವತ್ತ ಅದಕ್ಕೆ ನೀವು ತೊಂದರೆ ಮಾಡಿರಲ್ಲ, ಮುಂದಿನ ಸಲ ಯಾರು ತೊಂದರೆ ಮಾಡ್ಯಾರಲ್ಲ, ನಮ್ಮ ಸರ್ಕಾರ ಬಂದಾಗ ಅವ್ರ ಮನೆ ಮುಂದೆ ಒಂದು ತಾಸು ಡಿಜೆ ಹಾಕಿ ಕುಣಿತಾರೆ. ನಾ ಮೊನ್ನೆ ಮಲೆಬೆನ್ನೂರ್ಗೆ ಹೋಗಿದ್ದೆ. ಹೋದಾಗ ಅಲ್ಲಿ ಪಾಪ ನನಗೆ ಗೊತ್ತಿರ್ಲಿಲ್ಲ ಪೊಲೀಸರು ಏನೋ ತೊಂದರೆ ಮಾಡ್ಯಾರ ಅಂತ ಹೇಳಿ. ಅಲ್ಲೊಬ್ಬ ಆ ಗಣಪತಿ ಒಬ್ಬ ಲೀಡರ್ ಅದಾನ, ಅವ ಏನ್ ಮಾಡ್ಯಾನ ಅಯೋಧ್ಯ, ಅವ ಯಾರ ಶಿಷ್ಯ ಅನ್ನೋದು ಗೊತ್ತಾಗೈತಿ. ಯಾರು ನಮ್ಮ ಸಿದ್ದೇಶಣ್ಣನ ಮನೆಯವ್ರನ್ನ ಸೋಲಿಸದಲ್ಲ, ಆ ಟೀಮ್ ಏನಿದೆಯಲ್ಲ, ಆ ಟೀಮದ ಒಬ್ಬ ವ್ಯಕ್ತಿ ಪೊಲೀಸರಿಗೆ ಅವನೇ ಮೈಕ್ ಕಿತ್ತು ಕೊಟ್ಟಾನ, ನಾವು ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ. ನಾ ಏನ್ ತಿಳ್ಕೊಂಡಿದ್ದೆ, ಪೊಲೀಸರು ಏನೋ ಇದು ಗೊತ್ತಾಗಿಲ್ಲ. ಅದು ನನಗೆ ಕ್ಲಿಯರಿಫಿಕೇಶನ್ ಆಯ್ತು. ಯಾವಾಗ ಅಲ್ಲಿದೇನು ಮೈಕ್ ಕಿತ್ಕೊಂಡು ಹೋಗಿರಲ್ಲ, ಇನ್ನೊಂದು ವಾರನಾಗ ಆ ಊರಿಗೆ ಮತ್ತೆ ಬರ್ತೀನಿ, ನಾ ಅಲ್ಲಿ ಉತ್ತರ ಕೊಟ್ಟು ಹೋಗ್ತೀನಿ. ಇವತ್ತೇನಾಗಿದೆ ಅಂದ್ರೆ, ಸರ್ಕಾರ ಅಂದ್ಮ್ಯಾಗ ಪೊಲೀಸ್ ಅಧಿಕಾರಿಗಳು ಅನಿವಾರ್ಯವಾಗಿ ಸರ್ಕಾರ ಮಾತು ಕೇಳಬೇಕು, ಅವ್ರದೇನೂ ತಪ್ಪಿಲ್ಲ ಪಾಪ. ನಾಳೆ ನಮ್ಮ ಸರ್ಕಾರ ಬರ್ತದ ತಿಳ್ಕೋರಿ, ನಾವ್ ಹೇಳ್ದಂಗ ಅವ್ರು ಕೇಳ್ತಾರೆ. ಯಾರು ಡಿಜೆ ಹಚ್ಚಿಸ್ಕೊಟ್ಟಿಲ್ಲಲ್ಲ ಅವ್ರ ಮನೆ ಮುಂದೆ ನಾನೇ ಆರ್ಡರ್ ಮಾಡ್ತೀನಿ, ಒಂದು ತಾಸು ಡಿಜೆ ಕುಣಿಬೇಕು.
ನಮ್ಮ ಅಸ್ಸಾಂ ಮುಖ್ಯಮಂತ್ರಿಗಳು ಒಂದು ಮೊನ್ನೆ ಆದೇಶ ಮಾಡ್ಯಾರ. ಏನ್ ಮಾಡ್ಯಾರ ಅಂದ್ರ, ಯಾರು ನವರಾತ್ರಿ ಒಳಗ ದೇವಿ ಕಾರ್ಯಕ್ರಮಕ್ಕೆ ಏನಾದ್ರೂ ಅಡೆತಡೆ ಮಾಡಿದ್ರೆ ಶೂಟ್ ಅಟ್ ಸೈಡ್. ಪೊಲೀಸ್ ಕೈಯಾಗಿ ಏನದಲ್ಲ ಹಳಿ ಬಂದೂಕ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದ್ರೆ ಎಲ್ಲ AK-47 ಕೊಡ್ತೀನಿ, ಫುಲ್ ಪರ್ಮಿಷನ್ ಕೊಡ್ತೀನಿ ಅವ್ರಿಗೆ. ಮೈಕ್ ಅಂದ್ರೆ ಹೊಡೀರಿ. ಯಾಕಂದ್ರ ಅವರು ಶಾಂತಿಯಿಂದ ಇರ್ಲಾಕೆ ತಯಾರಿಲ್ಲ ಅವರು. ಪಾಪ ಮದ್ದೂರ್ನಾಗ ಯುವಕರು ಆ ಮಸೀದಿ ಮುಂದೆ ಬಾರ್ಸೋತ್ ಹೊಂಟಾರ, ಮ್ಯಾಗಿಂದ ಕಲ್ಲು ಹೋಗಿತಾರೆ. ಹೋದ ಸಲ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹೋಗಿತಾರೆ. ನಮ್ಮ ಎಷ್ಟೋ ವ್ಯಾಪಾರಸ್ಥರು ನೂರಾರು ಕೋಟಿ ರೂಪಾಯಿ ಅಂಗಡಿಗಳು ಸುಟ್ಟ ಹಾಕ್ತಾರೆ. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಅವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಏನ್ ಮಾಡಿದ್ರು ನಡೀತೈತಿ ದೇಶನಾಗ ಅನ್ನುವಂಥ ಸೊಕ್ಕೇನ್ ಬಂದಿದಲ್ಲ. ಇವತ್ತು ನಾವು ಯಾರು ನೆನೆಸ್ಕೋಬೇಕು ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ಅವ್ರ ಸತ್ಯವನ್ನು ನೆನೆಸ್ಕೋಬೇಕು. 1944ರಾಗ ಒಂದು ಪುಸ್ತಕ ಬರೆದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೆಹರು ಗಾಂಧಿ ಬಿಟ್ಟು ಬಿಟ್ರು ಇವರೆಲ್ಲ ಸಾವಿರ ಅಡ್ಜಸ್ಟ್ಮೆಂಟ್ ಗಿರಿಕಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ 19 the partition of Pakistan ಪುಸ್ತಕದಲ್ಲಿ, ಭಾರತ ಇಬ್ಬಾಗ ಮಾಡ್ಲಿಕ್ಕೆ ನನ್ನ ಮನಸ್ಸಿಲ್ಲ, ನಮ್ದು ಆತ್ಮ ಒಪ್ಪುದಿಲ್ಲ. ಇದು ಕೇಳಿ ಎಷ್ಟು ಅವರು ಎಷ್ಟು ಸತ್ಯ ಹೇಳ್ಯಾರ. ನಾ ಅಸೆಂಬ್ಲಿ ಒಳಗೂ ಹೇಳ್ದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಜಾತಿಗೆ ಸೀಮಿತ ಮಾಡಿದ್ವಿ ಈ ದೇಶದ ಜನ. ಇದು ಕಾರಣ ಗಾಂಧಿ ಮತ್ತು ನೆಹರೂನೇ, ಅವರು ದಲಿತ ನಾಯಕರಲ್ಲ. ಅಂಬೇಡ್ಕರ್ ಹೇಳ್ತಾರ ಆ ಪುಸ್ತಕದಲ್ಲಿ, ಅವರೇ ಬರ್ದಿದ್ರು. ನಮ್ಮ ದೇವಿ, ನಮ್ಮ ಧರ್ಮ, ಶಿಷ್ಟರನ್ನ ರಕ್ಷಣೆ ಮಾಡುವಂಥದ್ದು, ದುಷ್ಟರನ್ನ ಸಂಹಾರ ಮಾಡುವಂಥದ್ದು. ಸಮಯ ಸಮಯ ಬಂದಾಗ ನಮ್ಮ ಎಲ್ಲಾ ದೇವರುಗಳು ಖಡ್ಗವನ್ನು ಹೊರಗೆ ತೆಗೆದೇ ಬಿಟ್ಟಾರ. ಯಾರು ಬರೀ ಹಿಂಗ್ ಇಟ್ಕೊಂಡು ಗೊತ್ತಿಲ್ಲ, ತಗಡನ್ನ ಜಾಸ್ತಿ ಬಿಟ್ಟಾರ. ಅದಕ್ಕ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಇರುವುದಕ್ಕೆ ನಾವೇನು ತೊಂದರೆ ಮಾಡಿಲ್ಲ. ಹಾಗಾದ್ರೆ ನಿಮ್ಮ ಗಣಪತಿ, ನಿಮ್ಮ ಫ್ಲೆಕ್ಸ್ ಬೋರ್ಡ್ ನಿಮ್ಮ ಮಸೀದಿ ಮುಂದೆ ಹಚ್ಚಿದ್ರೆ ಏನ್ ಬೇನೆ ಆಗ್ತೈತಪ್ಪ? ಏನಾರ ನುಸ್ತೈತೆ ಕಟ ಕಟ. ನೀವೆಲ್ಲ ಕಡೆ ಬೋರ್ಡ್ ಹಚ್ಲಾಕತ್ತೀರಿ, ಪರ್ಮಿಷನ್ ಕೊಟ್ಟಿದ್ರ ಪೊಲೀಸರು ನಿಮ್ಗೆ? I love ಅಂತ ಹೇಳಿ ಬರ್ದಾರಲ್ಲ, ಯಾರ ದೇವ್ರಿಗೆ ಲವ್ ಮಾಡ್ತಾರ?
ನಾವು I love Shiva ಅಂತೀವೇನು? ದೇವ್ರ, ಆ ದೇವ್ರನ್ನ ಪ್ರೀತಿ ಭಕ್ತಿಯಿಂದ ಪಾದ ಪೂಜೆ ಮಾಡಿ ಆ ಪಾದದ ನೀರು ಕುಡಿಯುವಂತ ಧರ್ಮ ನಮ್ದು ಸನಾತನ ಧರ್ಮ. ನಮ್ಮ ಧರ್ಮದಲ್ಲಿ ತಂದೆ ತಾಯಿಗಳೇ ದೇವರ ಹೇಳುವಂತ ಧರ್ಮ ಸನಾತನ ಧರ್ಮ. ತಾಯಿಯಲ್ಲಿ ಹೆಣ್ಣಿನಲ್ಲಿ ದೇವಿ ಅವತಾರವನ್ನು ನೋಡ್ಬೇಕನ್ನುವಂತ ಧರ್ಮ ನಮ್ಮ ಧರ್ಮ. ಹೆಣ್ಣು ಮಕ್ಕಳನ್ನು ಉಪಭೋಗದ ವಸ್ತು ಅಂತ ತಿಳ್ಕೋದಿಲ್ಲ. ನಮ್ಮ ಧರ್ಮ ತನ್ನ ಸ್ವಂತ ಮಗಳನ್ನ ಸ್ವಂತ ತಂಗಿಯನ್ನು ಲಗ್ನ ಆಗುವಂತ ಅಯೋಗ್ಯ ಧರ್ಮ ನಮ್ಮ ಧರ್ಮ. ಕೆಲವು ಮಂದಿ ಸ್ವಾಮಿಗಳಿಗೂ ಹರಿಬಿಟ್ಟು ಒಬ್ಬ ಹೇಳ್ದಲ್ಲಿ ಬೆಳಗಾವ್ದಾಗ ಒಬ್ಬ ಸ್ವಾಮಿ, ಗೋಮಾತೆಯನ್ನೇ ಏಕೆ ಪೂಜಿಸಬೇಕು, ಗೋಮಾತೆಯ ಸಗಣಿಯಿಂದ ಆದಂತ ವಿಭೂತಿಯನ್ನೇ ಯಾಕೆ ಧರಿಸಬೇಕು? ನಾಂದೇ ಬಿಡಪ್ಪ, ಗೋಮಾತೆ ಸಗಣಿ ಬೇಡ ಅಂದ್ರ ಹಂದಿ ನಾಯಿ ಹಚ್ಕೊಂಡಪ್ಪ ದೇವ್ರು, ಹೌದಲ್ಲ? ಗೋಮಾತೆ ಬಗ್ಗೆ ಚರ್ಚೆ ಮಾಡ್ತಾರೆ, ಸನಾತನ ಧರ್ಮದ ಸಂಸ್ಕೃತಿ ಬಗ್ಗೆ ಮಾಡ್ತಾರೆ. ಒಬ್ಬ ಸ್ವಾಮಿ ಇನ್ನೊಬ್ಬ ಸ್ವಾಮಿ ಹೇಳ್ತಾನ, ಇಸ್ಲಾಂ ಲಿಂಗಾಯತರು ಒಂದೇ ಸಮಾನವಾದಂತ ಅಂಶಗಳು ಒಂದೇ ತಪ್ಪ. ಏನ ಸ್ವಂತ ಮಗಳನ್ನ ಲಿಂಗಾಯತರು ಹಾಕ್ತಾರೆ ಯಾರು? ಏನ್ ದನ ಕಡಿತಾರೆ ಲಿಂಗಾಯತರು? ಎದ್ರಾಗ ಸಮಾನ ಇದ್ದಿದೆ. ಯಾವುದು ಶಾಂತಿ ಧರ್ಮ ಅಂತ ಹೇಳ್ತಿರಲ್ಲ, ಈ ಜಗತ್ನಾಗ ಬಾಂಬ್ ಹಾಕೋರು ಯಾರು? ಶಾಂತಿ ದೂತರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರಲ್ಲ ಮೊನ್ನೆ, ಇಸ್ಲಾಂ ಅಂದ್ರೆ ಶಾಂತಿ. ಮದ್ದೂರ್ದಾಗ ಯಾರ ಕಲ್ಲು ಹೋಗೋದವ್ರು ಈ ಸಿದ್ದರಾಮಯ್ಯ ಸಾಹೇಬ್ರ? ಏನ್ ಹಿಂದೂಗಳು ಹೋಗೋದಾರ? ಪಾಪ ದಲಿತರು ಆ ಮದ್ದೂರಿನ ಮಸೀದಿ ಮುಂದೆ ತೀರ್ಕೊಂಡಾಗ ತಮಟಿ ಮಾಡ್ಸೋಕ್ ಹೋಗ್ತಾರಲ್ಲ, ಅದು ನಿರ್ಬಂಧ. 4% ಅದಾರ ಮದ್ದೂರ್ನಾಗ. ನಾಳೆ 40 ಆದ್ರೆ ಕೇಳ್ತಾರ ಅವ್ರು. ನೀವೆಲ್ಲ ಜಾಗೃತಿ ಆಗ್ಬೇಕು. ನೀವೇನ್ ಮಾಡ್ರಿ, 2 ಆಗಣನೇ ಆಪರೇಷನ್ ಮಾಡ್ಕೊಡ್ತಾರೆ. ಅವ್ರು 5 ಲಗ್ನ ಆಗ್ತಾರೆ, 25 ಕಡಿತಾರೆ. ಆ ರೇಷನ್ ಅಂಗಡಿ ಮುಂದೆ ನೋಡ್ರಿ ನೀವು, ಎರಡೆರಡು ಚೀಲ ಆಟೋ ರಿಕ್ಷಾದಾಗ ಹಾಕೊಂಡು ಹೋಗ್ತಾರ. ನೀವು ಹಿಂದೂಗಳು ಒಂದ್ ಚೀಲ ಹಾಕೊಂಡು ಬರ್ತೀರಲ್ಲ ಕೆಲವು, ಹೌದಿಲ್ಲ? ಅದಕ್ಕೆ ನೀವು 2ರಿಂದ 3, 3ರಿಂದ 4 ಬರ್ರಿ, ನಮ್ಮ ಸಂಖ್ಯೆ ಹೆಚ್ಚು ಮಾಡ್ರಿ, ಅದ್ರಾಗ ಒಬ್ಬನು ಶಿವಾಜಿನ ಮಾಡ್ರಿ.
ಎಲ್ಲಾರ ಮನೆ ಒಬ್ಬ ಶಿವಾಜಿ ಆಗ್ಬೇಕು. ಮಕ್ಕಳ ಮನ್ಯಾಗ ಶಿವಾಜಿ ಆಗ್ಲಿ, ನನ್ನ ಮಗ ಮಾತ್ರ ಬ್ಯಾರಿಸ್ಟರ್ ಆಗ್ಬೇಕಂತ ನಾಲಾಯಕ ನಾವು ಕೆಲವು ಮಂದಿ ಏನದಾರಲ್ಲ, ಹಿಂದೂಗಳ ಪರವಾಗಿ ಹೋರಾಟ ಮಾಡೋರು, ಹಿಂದುಳಿದವರು, ದಲಿತರು, ವಾಲ್ಮೀಕಿ ಸಮಾಜದವರು, ಪಾಪ ಎಲ್ಲ ನಮ್ಮ ಸಲ ಪ್ರಾಣ ಕೊಡ್ತಾರ, ಬಡತನ ಒಳಗೆ ಹೋರಾಟ ಮಾಡ್ತಾರ. ಅವ್ರ ರಕ್ಷಣೆ ಮಾಡೋದು ನಮ್ಮ ಕೆಲಸದ. ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ, ತೊಂದರೆ ಬಿದ್ದಾಗ ನಮ್ಮ ವಕೀಲರಿಗೆ ಸಹಿತ ನಾವು ಇದು ಮಾಡಿ ಫ್ರೀಯಾಗಿ ಅವ್ರನ್ನ ಇದು ಮಾಡಿದ್ವಿ. ಅವ್ರಿಗೆ ಹೋಗಿ ಜೈಲಿಗೆ ಹೋಗಿ ಅವ್ರಿಗೆ ಊಟ ಕೊಟ್ಟು ಬರ್ರಿ, ಧೈರ್ಯ ತುಂಬ್ರಿ. ಯಾಕಂದ್ರೆ ಹಿಂದೂ ಕಾರ್ಯಕರ್ತರನ್ನ ರಕ್ಷಣೆ ಮಾಡೋದು ನಮ್ಮ ಕೆಲಸದ. ನಾ ಹೇಳ್ತೀನಿ, ಪೊಲೀಸರಿಗೂ ವಿನಂತಿ ಮಾಡ್ಕೋತೀನಿ, ನೀವು ಅರೆಸ್ಟ್ ಮಾಡಬೇಕು, ನಿಮ್ಮ ಮಂತ್ರಿ ಹೇಳ್ಯಾನ, CM office phone ಬಂದದ್ರಿ, ನಮ್ಗೇನು ಗೊತ್ತಿಲ್ಲ ಅಂತ ಗೃಹ ಮಂತ್ರಿಯಿಂದ ಫೋನ್ ಬಂದದ. ನಮ್ಮ ಗೃಹ ಮಂತ್ರಿ ಏನೂ ಗೊತ್ತಿರೋದಿಲ್ಲ ಪಾಪ. ಏನು ಹೌದಾ ಗೊತ್ತಿಲ್ಲ, ನಾ ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಿಳಿಸ್ತೀನಿ, ಇಲ್ಲಾಂದ್ರೆ ನನಗೆ ಗಮನಕ್ಕೆ ಬಂದಿಲ್ಲ, ಇಲ್ಕಂದ್ರೆ ಅದೇನು ಸಣ್ಣ ಪುಟ್ಟ ಘಟನೆ, ಏನೂ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಗೃಹ ಮಂತ್ರಿ ನಮ್ಮವ್ರ ಗೃಹ ಮಂತ್ರಿಗಳಿದ್ರು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಆ DJ KG 5 police station ಬೆಂಕಿ ಹಚ್ಚಲಕ್ ಬಂದಿದ್ರಲ್ಲ, ನಾ ಏನಾರೇ ಗೃಹ ಮಂತ್ರಿ ಇದ್ರ ಶೂಟ್ ಅಟ್ ಸೈಟ್ ಒಂದು ಕನ್ನಾಸ್ ಬೀಳುತ್ತೆ. ಪೊಲೀಸ್ ಸ್ಟೇಷನ್ ಸಮೀಪ ಬಂದ್ರೆ ಫೈರಿಂಗ್. ಹುಬ್ಳ್ಯಾಗಾಯ್ತು. ಪೊಲೀಸರ ಜೀಪ್ ಮ್ಯಾಗ ನಿಂತು ಒಬ್ಬ ಮೌಲ್ವಿ ಭಾಷಣ ಮಾಡ್ತಾನೆ. ಇವತ್ತು ಅವ್ರ ಕೇಸ್ ಎಲ್ಲ ವಾಪಸ್ ತಗೊಂಡಾರ, ಎಲ್ಲ ಕೇಸು ವಾಪಸ್ ತಗೊಂಡಾರ. ಎಷ್ಟು ಕೆಟ್ಟ ಪರಿಸ್ಥಿತಿ ಪೊಲೀಸರು ಐತಂದ್ರ ಪೊಲೀಸ್ ರಿಪೋರ್ಟ್ ಹಾಕ್ಯಾರ ಏನಂತೇಳಿ, ಈ ರೀತಿ ನಾವು ಬಿಡುಗಡೆ ಮಾಡಿಬಿಟ್ರೆ ಪೊಲೀಸ್ ನೈತಿಕ ಬಲ ಕುಗ್ಗುತ್ತೈತೆ ಅಂತೇಳಿ ರಿಪೋರ್ಟ್ ಮಾಡಿದ್ರು ಸಹಿತ ಅದನ್ನು ಓವರ್ಲುಕ್ ಮಾಡಿ ಮನೆ RCB ಒಳಗೆ ಆಯ್ತಲ್ಲ, 12 ಮಂದಿ, 11, 12 ಮಂದಿ, 11 ಮಂದಿ ಯಾರಿಂದ ಸತ್ರು? ಪಾಪ ಪೊಲೀಸ್ ಆಫೀಸರ್ ಸಸ್ಪೆಂಡ್, ಸಂಬಂಧ ಇಲ್ಲ ಪೊಲೀಸ್ ಇಲಾಖೆ ಮೊದಲೇ ಹೇಳೈತೆ, ಗೃಹ ಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ. ಒಂದು ಕಡೆ ಹಿಂದೂಗಳ ಮೇಲೆ ದೌರ್ಜನ್ಯ ಪ್ರಾರಂಭ ಆಗಿದೆ. ನಾವೇನ್ ಪಾಕಿಸ್ತಾನದಲ್ಲಿ ಇದೀವೋ ಕರ್ನಾಟಕದಲ್ಲಿವೋ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿದ್ರಿಂದಲೇ ಎಲ್ಲಿಯೂ ನನ್ನ ಅಸ್ತಿತ್ವ ಇಲ್ಲಾರ್ದಲ್ಲಿ ಸಹ ತುಮಕೂರು, ಸಿರಾ, ಮದ್ದೂರು, ಮತ್ತೆ ನಾಳೆ ಮತ್ತೆ 2 ದಿವಸ ಮೈಸೂರು ಹೋಗ್ತಾ ಇದ್ದೀನಿ. ನನ್ನ ಹಿಂದೆ ಏನೂ ಇಲ್ಲ, ನಾವು ಒಂಟಿ ಒಂಟಿ ಸಲಗ, ಬರೇ ನಾನು ಹಿಂದಿರುವುದು ಭಗವಾ ಕೇಸರಿ. ಅದಕ್ಕೆ ಈ ಜನ ರೊಕ್ಕ ಮತ್ತು ಇಲ್ಲೆಲ್ಲ ಸೇರಿದವರು ಈ ಕಾರ್ಯಕ್ರಮಕ್ಕೆ ಯಾಕೆ ಮಂದಿ ಬಂದಿರೋ ಗೊತ್ತಿಲ್ಲ ನನ್ಗ. ಆದ್ರೆ ನೀವು ಬಂದಿದ್ದೆಲ್ಲ ಸನಾತನ ಹಿಂದೂ ಧರ್ಮ ರಕ್ಷಣೆಗಾಗಿ ನೀವು ಬಂದಿರೋ ನಾವು ನಮ್ಮ ಧರ್ಮ ಉಳಿಬೇಕು, ನಮ್ಮ ದೇಶ ಉಳಿಬೇಕು. ಅದಕ್ಕೆ ಹೇಳಿದ್ರೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವ್ರ ಮಾತು ಎಷ್ಟು ಸತ್ಯ ಇದೆ ಅಂತ ತಿಳ್ಕೊರಿ. ಇಸ್ಲಾಂದಲ್ಲಿ ಸಹೋದರತ್ವ ಇಲ್ಲ, ಅವ್ರು ಹಿಂದೂಗಳನ್ನ ಕಾಫೀರ್ ಅಂತ ತಿಳ್ಕೊತಾರೆ. ನೀವು ತಿಳ್ಕೊಂಡಿರಿ ಹಮ್ ತುಮ್ ಬಾಯಿ ಬಾಯಿ, ಏನ್ ಬಾಯಿ ಇಲ್ಲ, ಬಾಯಿ ಬಾಯಿ, ಹಿಂದೂ ಹಿಂದೂ ಬಾಯಿ ಬಾಯಿ. ಅವ್ರೆಂದೂ ನಿಮ್ಮ ಬಾಯಿ ಬಾಯಿ ಆಗುದಿಲ್ಲ. ಇದು ಯಾರ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಅಷ್ಟೇ ಅಲ್ಲ, ಅವ್ರ ಬಳಿ ದೇಶ ಪ್ರೇಮ ಇರುವುದಿಲ್ಲ, ದೇಶಕ್ಕೆ ನಿಷ್ಠೆ ಇರುವುದಿಲ್ಲ ಅನ್ನುವಂಥ ಮಾತನ್ನು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಎಷ್ಟು ಸತ್ಯ ಐತಿ ಮಾತು. ಪ್ಯಾಲೆಸ್ ಸಂದರ್ಭ ಯಾಕೆ ಹಾಡ್ತೀರಪ್ಪ ಮಕ್ಕಳೇ? ಈ ದೇಶದ ಅನ್ನ ತಿಂತೀರಿ, ನೀರು ಕುಡಿತೀರಿ, ಇದರದೇ ಗಾಳಿ ಕುಡಿತೀರಿ. ಇದನ್ನೇ ನಾನು ಪ್ರಶ್ನೆ ಪಾಕಿಸ್ತಾನ ಧ್ವಜ ಏನನ್ನು ಜಿಂದಾಬಾದ್ ಅಂತ ವಿಧಾನಸಭೆ ಚರ್ಚೆ ಆಗುವಾಗ ಅವ್ರಿಗೆ ಹೇಳಿದೆ ನಾನು, ಈ ನನ್ನ ಮಕ್ಕಳು ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಅವಾಗ ಕೊಡ್ತೇವೆ ಅಂದ್ರೆ ನೋಡ್ರಿ, ಅವ್ರಿಗಿಂತ ನಮ್ಮ ಹಿಂದೂಗಳು ಒಂದಿಷ್ಟು ಚೂಟಿಯ ಹಿಂದೂಗಳು ತದಾರ. ಒಬ್ಬ MLA ಎದ್ದು ನಿಂತ್ಕೊಂಡು ನಾನು ಅಬ್ಜೆಕ್ಷನ್ ಮಾಡಿದ ಸ್ಪೀಕರ್ಗೆ ಏನಂತೇಳಿ, ಏನ್ ಅಧ್ಯಕ್ಷರೇ ಯತ್ನಾಳ್ ಇಂಥ ಶಬ್ದಗಳನ್ನ ಇಲ್ಲಿ ಉಪಯೋಗ ಮಾಡ್ಲಕತ್ತಾನ, ಅದಕ್ಕೆ ನೀವು ಅವಕಾಶ ಕೊಡಬಾರ್ದು ಅಂದಾಗ ಪಾಪ ಸ್ಪೀಕರ್ ಮುಸ್ಲಿಂ ಇದ್ರು ಸಹಿತ ಒಂದ್ ಮಾತು ಹೇಳಿದ್ರು, ಯತ್ನಾಳ್ ಅವರು ದೇಶದ್ರೋಹಿ ಮಾಡಿದಂಥವ್ರ ಬಗ್ಗೆ ಯಾವ ಶಬ್ದದಿಂದ ಬೈದಿದ್ರು ನಾನು ಅನುಮತಿ ಕೊಟ್ಟಿದ್ದೇನೆ. ಇಂಥವ್ರನ್ನ ನಾವು ದೇಶಭಕ್ತರು ಕರಿತೀವಿ. ಯಾರು ನಮ್ಮ ರಾಷ್ಟ್ರಪತಿ ಇದ್ರಲ್ಲ APJ Kalam ಅಂತವ್ರು ದೇಶಭಕ್ತರು ಬಂಧುಗಳೇ. ಅದಕ್ಕೆ ನವರಾತ್ರಿದ ಪವಿತ್ರವಾದಂತ 9 ದಿವಸ ದೇವಿಯ 9 ಸ್ವರೂಪಗಳಿಂದ ನಾವು ಪೂಜೆ ಮಾಡ್ತೀವಿ. ಒಂದೊಂದು ದಿವಸ ಒಂದೊಂದು ಅವತಾರದಲ್ಲಿ.